ವೇದಿಕೆಯ ಮೇಲಿರುವ ಹಿರಿಯರೇ, ಸಭೆಯಲ್ಲಿರುವಂತ ಈ ವಿದ್ಯಾಸಂಸ್ಥೆಯ ಅಧ್ಯಾಪಕ ವೃಂದದವರೇ, ಈಗ ಪದವಿ ಪಡೆದು ತುಂಬ ಖುಷಿಯಲ್ಲಿ ತೇಲಾಡ್ತಾ ಇರುವಂತ ಪದವೀಧರರೇ ಹಾಗೂ ವಿದ್ಯಾರ್ಥಿ ಮಿತ್ರರೇ, ನನ್ನ ಮಾಧ್ಯಮ ಮಿತ್ರರೇ, ಕೇಳಿದ್ದು ಇಲ್ಲಿಗೆ ಬಂದು ಇಲ್ಲಿಯ ದೇವಸ್ಥಾನವನ್ನ ನೋಡಿದ್ದು. ಅಮರ್ ಜ್ಯೋತಿ ಕಾಲೇಜಿನ ಪ್ರಾಂಶುಪಾಲರು ಬಂದು, ನಾವು ಮೊದಲ ಪದವಿ ಪ್ರದಾನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ, ನೀವು ಬರಬೇಕು ಅಂತ ಒತ್ತಾಯಿಸಿದ್ರು. ನಾನು ತಪ್ಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದೆ, ಆದ್ರೆ ಪ್ರಾಂಶುಪಾಲರು ಬಿಡ್ಲಿಲ್ಲ. ಖಂಡಿತ ನೀವು ಬರಲೇಬೇಕು ಅಂತ ಹೇಳಿದ್ರು. ಒಬ್ಬ ವಿಶ್ವವಿದ್ಯಾಲಯದ ಕುಲಪತಿಯಾಗಿ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಭಾಗವಹಿಸುವಂತದ್ದು ನನ್ನ ಜವಾಬ್ದಾರಿ. ಆ ಕಾರಣದಿಂದ ಕರ್ತವ್ಯ ನಿಷ್ಠೆಯಿಂದ ಈ ನಿಮ್ಮ ಕಾಲೇಜಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಒಪ್ಪಿಕೊಂಡೆ. ಸಹಸ್ರಾರು ಮಂದಿ ವಿದ್ಯಾರ್ಥಿಗಳನ್ನ ಈ ಒಂದು ನೆಲದಲ್ಲಿ ನೋಡ್ಲಿಕ್ಕೆ ಖುಷಿ ಆಗ್ತದೆ. ಅದು ನೀವೆಲ್ಲ ನನ್ನ ಹಾಗೆ ಕುಗ್ರಾಮಗಳಿಂದ ಬಂದವರು, ಬೆಂಗಳೂರಿನಲ್ಲೇನು ಹುಟ್ಟಿ ಬೆಳೆದವರಲ್ಲ. ಆದ್ರೆ ನಮಗೆ ಜೀವನದಲ್ಲಿ ಒಂದು ಆಸಕ್ತಿ ಇರುತ್ತೆ, ಆಸೆ ಇರುತ್ತೆ, ದೊಡ್ಡದಾಗಿ ಬೆಳಿಬೇಕು ಅನ್ನುವಂತ ಒಂದು ಮನಸ್ಸಿರುತ್ತೆ. ಅದಕ್ಕೆಲ್ಲ ಇದು ಓನಾಮ್, ನಮ್ಮ ಪದವಿ ಅನ್ನುವಂಥದ್ದು ಒಂದು ಬಹಳ ಮುಖ್ಯ ಹೆಜ್ಜೆ. ಇವತ್ತು ನೀವೆಲ್ಲರೂ ಈ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಇಷ್ಟು ಖುಷಿಯಿಂದ, ಸರ್ ಹೇಳ್ತಾ ಇದ್ರು 3 ವರ್ಷದಿಂದ ಕಾಯ್ತಾ ಇದ್ರು ಈ ದಿವಸಕ್ಕೆ ಅಂತ. 3 ವರ್ಷದ ವಿದ್ಯಾರ್ಥಿಗಳು ಇಲ್ಲಿದ್ದೀರಿ. ಯಾತಕ್ಕಾಗಿ ನೀವು ಈ ದಿನಕ್ಕಾಗಿ ಕಾಯ್ತಾ ಇದ್ದೀರಿ? ಅದು ಈ ಡ್ರೆಸ್ಗಳನ್ನ ಹಾಕೊಂಡು ನೀವೇ ಫೋಟೋ ತೆಗೆಸ್ಕೊಂಡು ಬಹುಶಃ ನಿಮ್ಮ ಜೀವನದುದ್ದಕ್ಕೂ ನಿಮ್ಮ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ಇದನ್ನ ತೋರಿಸ್ತೀರಿ, ನಾನು ಹೇಗಿದ್ದೆ ನೋಡು ಅಂತ. ಸೊ ನಿಮ್ಮ ಜೀವನದಲ್ಲಿ ಒಂದು ಮರೆಯಲಾರದ ದಿವಸ ಇದಾಗತ್ತೆ. ಎಲ್ರನ್ನೂ ಈ ಸಂದರ್ಭದಲ್ಲಿ ನಾನು ಇವತ್ತು ಪದವಿಯನ್ನ ಪಡೆದಂತ ನಿಮ್ಮೆಲ್ಲರನ್ನೂ ಅಭಿನಂದಿಸ್ಲಿಕ್ಕೆ ಬಯಸ್ತೇನೆ. ಆಗ ಮಾತನಾಡುವಾಗ ಒಂದು ಮಾತನ್ನ ಹೇಳಿದ್ರು, ಎಲ್ಲರೂ ಪದವಿ ಪಡೆದ ಮೇಲೆ ಮುಂದೇನು ಅನ್ನುವಂಥ ಒಂದು ದೊಡ್ಡ ಪ್ರಶ್ನಾರ್ಥಕ ನಿಮ್ಮ ಕಣ್ಣೆದುರಿಗಿರತ್ತೆ ಅಂತ.
PUC ಆದ್ಮೇಲೆ, SLC ಆದ್ಮೇಲೆ ನಿಮ್ಗಿತ್ತು PUCಗೆ ಹೋದ್ರಾಯ್ತು ಅಂತ. PUC ಆದ್ಮೇಲೆ ಇತ್ತು ಡಿಗ್ರಿಗೆ ಹೋದ್ರಾಯ್ತು ಅಂತ. ಡಿಗ್ರಿ ಆದ್ಮೇಲೆ ಕೆಲವರಿಗಿರುತ್ತೆ ನಾನು ಉನ್ನತ ಶಿಕ್ಷಣಕ್ಕೆ ಮಾಸ್ಟರ್ ಡಿಗ್ರಿಗೆ ಹೋಗ್ತೀನಿ ಅಂತ. ನಾನು ಅನೇಕ ವಿದ್ಯಾರ್ಥಿಗಳನ್ನ ಕೇಳ್ತಾ ಇದ್ದೆ, ಇನ್ನೇನ್ ಮಾಡ್ತೀರಿ ಮುಂದೆ ಅಂತ. ನನಗೆ ಖುಷಿ ಆಯ್ತು, ಅನೇಕರು ಹೇಳಿದ್ರು ಸರ್ ನಾವು ಮಾಸ್ಟರ್ ಡಿಗ್ರಿಗೆ ಬರ್ತೀವಿ. ಹೇಳ್ದೆ ನಮ್ಮ BNUಗೆ ಬನ್ನಿ, ಮುಂದಿನ ವಾರ ಕೌನ್ಸಿಲಿಂಗ್ ಇದೆ ಅಂತ. ಸೊ ಉನ್ನತ ಶಿಕ್ಷಣಕ್ಕೆ ಮಾಸ್ಟರ್ ಡಿಗ್ರಿಗೆ ಬರುವಂತದ್ದು ಅದು ಈಗಿನ ಕಾಲೇಜಲ್ಲಿ ನಾನು ಎಲ್ರಿಗೂ ಸೇರಿಸಿ ಹೇಳುವಂತ ಒಂದು ಮಾತು ಏನು ಅಂತಂದ್ರೆ, ಇದನ್ನ ನಾನು ನನ್ನ ಮಗಳಿಗೆ ಕೂಡ ಹೇಳಿದೆ, ಬರೇ ಇವತ್ತು ಪದವಿ ಆದ್ರೆ ಸಾಕಾಗೋದಿಲ್ಲ, ನಿಮಗೆ ಒಂದು ಮಾಸ್ಟರ್ ಡಿಗ್ರಿ ಇರ್ಬೇಕು. ಆಗ ಸಮಾಜದ ಎದುರಿಗೆ ತಲೆ ಎತ್ತಿ ನಿಲ್ಲಿಕ್ಕೆ ನಿಮಗೆ ಸಾಧ್ಯ ಆಗ್ತದೆ. ಅದಿಲ್ಲದೆ ಹೋದ್ರೆ ನಿಮ್ಗಿಂತ ಇನ್ಯಾರೋ ಮಾಸ್ಟರ್ ಪದವಿಯನ್ನ ಪಡ್ಕೊಂಡಿರ್ತಾರೆ, ಅವ್ರ ಎದುರಿಗೆ ಸಣ್ಣ ಮುಖ ಮಾಡ್ಬೇಕಾದಂತ ಪರಿಸ್ಥಿತಿ ನಿಮಗೆ ಬರ್ತದೆ. ಅದು ಆಗ್ಬಾರ್ದು. ಆ ಕಾರಣದಿಂದ ಇಲ್ಲಿ ಕಾಲೇಜು ವಿದ್ಯಾಭ್ಯಾಸ ಮಾಡ್ತಾ ಇರುವಂತ ಎಲ್ಲರನ್ನೂ ನಾನು ಕೇಳುವಂತದ್ದು ಇಷ್ಟೇ, ಇವತ್ತೇನು ಮಾಸ್ಟರ್ ಡಿಗ್ರಿ ಅಂತ ದುಬಾರಿ ಏನು ಅಲ್ಲ. ಅದು ನಮ್ಮಂತ ಸರ್ಕಾರಿ ವಿಶ್ವವಿದ್ಯಾಲಯದಲ್ಲಿ it's a throw away price. ನಾನು ಹೇಳಬಲ್ಲೆ, ಜಗತ್ತಿನಲ್ಲೇ ಪದವಿ ಅತ್ಯಂತ ಸೋವಿದೇನಾದ್ರೂ ಇದ್ರೆ ಚೀಪ್ ಆಗಿರುವಂತದ್ದು, ಅಂದ್ರೆ ಪದವಿ ಚೀಪ್ ಅಂತ ಅಲ್ಲ, ನಾವು ಕೊಡುವ ಹಣ ತುಂಬಾ ಕಡಿಮೆ, ಆದ್ರೂ ಪದವಿ ಪಡಿತೀರಲ್ಲ, ಇದು ಬಹುಶಃ ಜಗತ್ತಿನಲ್ಲೇ ಬಹಳ ಸೋವೆಯಾಗಿತ್ತು. ಅಂದ್ರೆ ಸರ್ಕಾರ ನೆರವು ಕೊಡ್ತಾ ಇರೋದ್ರಿಂದ ನಮ್ಮ ವಿದ್ಯಾರ್ಥಿಗಳಿಗೆ ಈ ತರದಲ್ಲಿ ಪದವಿ ಹಾಗೂ ಸ್ನಾತಕೋತ್ತರ ಪದವಿಯನ್ನ ಗಳಿಸ್ಲಿಕ್ಕೆ ಸಾಧ್ಯವಾಗಿದೆ. ತುಂಬಾ ಕಡಿಮೆ ದರದಲ್ಲಿ ನಮ್ಮಲ್ಲಿ ಪದವೀಧರರು, ಸ್ನಾತಕೋತ್ತರ ಪದವೀಧರರು ಯಾಕೆ ಹೇಗೆ ಆಗೋದು ಅಂತಂದ್ರೆ ಸರ್ಕಾರದ ವಿಶ್ವವಿದ್ಯಾಲಯಗಳನ್ನು ಸರ್ಕಾರ ಪೋಷಿಸ್ತಾ ಇರೋದ್ರಿಂದ. ಬಹುಶಃ ಜಗತ್ತಿನ ಯಾವ ದೇಶದಲ್ಲೂ, ನಾನು ಕೆಲವು ದೇಶಗಳನ್ನ ಅಡ್ಡಾಡಿದ್ದೇನೆ, ಯಾವ ದೇಶದಲ್ಲೂ ಇಷ್ಟು ಕಡಿಮೆ ದರದಲ್ಲಿ ನಿಮಗೆ ಪದವಿ ಆಗ್ಲಿ ಸ್ನಾತಕೋತ್ತರ ಪದವಿ ಆಗ್ಲಿ ಸಿಕ್ಲಿಕ್ಕಿಲ್ಲ. ಆ ದೃಷ್ಟಿಯಲ್ಲಿ ನೀವೆಲ್ಲ ಪುಣ್ಯವಂತರು. ನೆನ್ಪಿಟ್ಕೊಳ್ಳಿ, ಈ ದೇಶದ ನಿಮ್ಮಷ್ಟೇ ವಯಸ್ಸಿನ ಹಾಗೆ ನಿಮ್ಮ ಹಾಗೆ ಹುಟ್ಟಿ ಬೆಳೆದಿರುವಂತ ಲಕ್ಷಾಂತರ ಮಕ್ಕಳಿಗೆ ಈ ತರ ಪದವಿ ಪಡೆಯುವಂತ ಯೋಗ ಇಲ್ಲ. ಇನ್ನು ಬಾಲ ಕಾರ್ಮಿಕ ಪದ್ಧತಿ ನಮ್ಮಲ್ಲಿ ಬಹಳ ಎಲ್ಲೆಲ್ಲೂ ಇರೋದನ್ನ ನಾವು ನೋಡ್ತೇವೆ. ಅಂತ ಮಕ್ಕಳಿಗೆ ಹೋಲಿಸಿದ್ರೆ ನೀವು ಎಷ್ಟು ಪುಣ್ಯವಂತರು ಅನ್ನೋದನ್ನ ನೆನಪಿನಲ್ಲಿ ಇಟ್ಕೊಳ್ಳಿ. ಇದು ಸಾಧ್ಯ ಆಗಿರೋದು ಸರ್ಕಾರದ ನೆರವಿನಿಂದ, ನಿಮ್ಮ ತಂದೆ ತಾಯಿಗಳ ನೆರವಿನಿಂದ, ನಿಮ್ಮ ಕಾಲೇಜು ಹಾಗೂ ಅಧ್ಯಾಪಕರ ನೆರವಿನಿಂದ. ಅದಕ್ಕಾಗಿ ಕೊನೆಯವರೆಗೂ ನಾವು ನಮ್ಮ ಪದವಿಗೆ ಸಾಕ್ಷಿಗಳಾದಂತ, ಪದವಿಗೆ ಕಾರಣರಾದಂತ ಇವರೆಲ್ಲರನ್ನೂ ನೆನೆದುಕೊಳ್ಳುವಂತಹದ್ದು ನಮ್ಮ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ. ಎರಡನೇದಾಗಿ, ಜೀವನದಲ್ಲಿ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಏನು ಅಂತಂದ್ರೆ, ನಿಮ್ಮ ಯಶಸ್ಸಿಗೆ ಅಡ್ಡದಾರಿಗಳಿಲ್ಲ. ಜೀವನದಲ್ಲಿ ಯಶಸ್ಸಿಗೆ ಅಡ್ಡದಾರಿಗಳಿಲ್ಲ. ನಮ್ಮಲ್ಲಿ ಒಂದು ಮಾತಿದೆ, ನಾವು ಸಾಯ್ಬೇಕಂತೆ ಸ್ವರ್ಗ ಕಾಣ್ಬೇಕಂತೆ. ಹಾಗೆ ಕಠಿಣ ಶ್ರಮವನ್ನ ನಾವು ವಹಿಸ್ಬೇಕು, ಅದಕ್ಕೆ ತಕ್ಕದಾದ ಪ್ರತಿಫಲ ನಮಗೆ ಸಿಕ್ಕೇ ಸಿಕ್ಕತ್ತೆ. ಕೆಲವರಿಗೆ ಬಹಳ ಬೇಗ ಸಿಕ್ಬೋದು, ಕೆಲವರಿಗೆ ತಡವಾಗಿ ಸಿಕ್ಬೋದು. ಆದ್ರೆ ಒಂದು ಮಾತು ನಾನು ಜೀವನದಲ್ಲಿ ಈಗ 50 ವರ್ಷ ದಾಟಿದವನಾಗಿ ನಿಮ್ಗೆ ಎಲ್ಲ ಹೊಸ ವಿದ್ಯಾರ್ಥಿಗಳಿಗೆ ಹೇಳ್ಬೋದಾ, ಪದವೀಧರರಿಗೆ ಹೇಳ್ಬೋದಾಗಿದ್ದೇನು ಅಂತಂದ್ರೆ, ನಿಮ್ಮ ಜೀವನದಲ್ಲಿ you get what you deserve. ಇದು ಖಂಡಿತ. You get what you deserve. ನೀವು ಎಷ್ಟು ಶ್ರಮ ಪಡ್ತೀರೋ, ನೀವು ಎಷ್ಟು ಮಹತ್ವಾಕಾಂಕ್ಷೆಯಿಂದ ಕೆಲಸ ಮಾಡ್ತೀರೋ, ಅದಕ್ಕೆ ತಕ್ಕದಾಗಿ ಶ್ರೇಯಸ್ಸು ನಿಮ್ಮದಾಗತ್ತೆ. ನೆನ್ಪಿಟ್ಕೊಳ್ಳಿ, ನಿಮ್ಮ ಗುರಿನೇ 35 ಮಾರ್ಕ್ಸ್ ತಗೊಳ್ಳೋದಾದ್ರೆ ಪರೀಕ್ಷೆಯಲ್ಲಿ ನಿಮ್ಗೆ ಎಷ್ಟು ಬರ್ತದೆ? ಫೇಲ್ ಆಗಿ ಹೋಗ್ತೀರಿ. ನಿಮ್ಮ ಗುರಿ 100 ಆಗಿರ್ಬೇಕು, ಆಗ 95 ಆದ್ರೂ ಬರುತ್ತೆ. ನಮ್ಮ ಸ್ನೇಹಿತರೊಬ್ರು ಹೇಳ್ತಾ ಇದ್ರು, ಜೀವನದಲ್ಲಿ ದೊಡ್ಡ ಕನಸುಗಳನ್ನ ಕಾಣ್ಬೇಕು ಅಂತ. ಹಾಗೆ ನಾವು ಯಾವುದೇ ಕ್ಷೇತ್ರದಲ್ಲಿರ್ಲಿ, ನಮ್ಮ ಕನಸುಗಳು ದೊಡ್ಡದಾಗಿರ್ಬೇಕು. ಕನಸುಗಳೇ ನಮ್ಮ ನಿರೀಕ್ಷೆಯ ಜೀವನದಲ್ಲಿ ಚಿಕ್ಕದಾಗೋದ್ರೆ ನಾವು ಎತ್ತರವಾಗಿ ದೊಡ್ಡದಾಗಿ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಲ್ಲಿ ಇವತ್ತು ಪದವೀಧರರಾದಂತ, ಪದವಿ ಪಡೆದಂತ ನಿಮ್ಮ ಎಲ್ಲರಿಗೂ ನಾನು ಹೇಳುವಂತದ್ದಿಷ್ಟೇ, ಜೀವನದಲ್ಲಿ ದೊಡ್ಡ ಕನಸುಗಳನ್ನ ಕಾಣಿ, ಬೇರೆ ಬೇರೆ ಕ್ಷೇತ್ರದಲ್ಲಿ ಆಕಾಶದೆತ್ತರಕ್ಕೆ ಬೆಳೆಯೋದನ್ನ ಕಲ್ತ್ಕೊಳ್ಳಿ, ಹಠ ಮಾಡಿ, ಅದಕ್ಕೆ ಕಷ್ಟಪಡಿ, ಖಂಡಿತವಾಗಿ ಯಶಸ್ಸು ನಿಮ್ದಾಗ್ತದೆ. ಇನ್ನು ಅಪ್ಪ ಮಾಡಿದ ದುಡ್ನಲ್ಲೋ ಮಾವ ಮಾಡಿದ ದುಡ್ನಲ್ಲೋ ಮೇಲೆ ಬರುವವರು ಕೆಲವರು, ಆದ್ರೆ ನೆನಪಿಟ್ಕೊಳ್ಳಿ, ಅವರ ಯಶಸ್ಸು ಅವ್ರದ್ದಲ್ಲ. ನೀನೇನ್ ಸಾಧನೆ ಮಾಡಿದೀಯ ಅನ್ನೋದು ನಿಮ್ಮ ಆತ್ಮಸಾಕ್ಷಿಗೆ ನೀವು ಕೊಡ್ಬೇಕಾದಂತ ಉತ್ತರ. ಅದು ನೀವು ಶ್ರಮ ವಹಿಸಿ ಗೆದ್ರೆ ಮಾತ್ರ ಅದಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ನಾನು ಎಲ್ಲ ಪದವೀಧರರಲ್ಲಿ ಕೇಳ್ಕೊಳ್ಳುವಂತಹದ್ದು ಇಷ್ಟೇ, ನೀವು ದುಡಿಬೇಕು, ನೀವು ತುಪ್ಪ ತಿನ್ಬೇಕು. ಬೇರೆಯವರ ದುಡಿಮೆಯಲ್ಲಿ ತುಪ್ಪ ತಿನ್ನುವ ಕನಸನ್ನ ನಾವು ಕಾಣಬಾರ್ದು. ನಮ್ಗೆ ಯಶಸ್ಸು ನಾವು ಎಷ್ಟು ಶ್ರಮ ವಹಿಸ್ತೇವೋ ಅಷ್ಟ್ರ ಮಟ್ಟಿಗೆ ನಮ್ಮ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತ ನಾನು ಹೇಳಬಲ್ಲೆ. ಈ ಸಂದರ್ಭದಲ್ಲಿ ನನಗೆ ಯಾವಾಗ್ಲೂ ಕಾಡುವಂಥ ಒಂದು ಸಣ್ಣ ಕಥೆಯನ್ನ ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಇದು ಇವತ್ತಿನ ಭಾರತೀಯ ಸಂದರ್ಭಕ್ಕೆ ಬಹಳ ಮುಖ್ಯ ಅಂತ ನನಗೆ ಅನಿಸ್ತದೆ. ಗಂಡ ಬೇರುಂಡ ಪಕ್ಷಿಯ ಬಗ್ಗೆ ನೀವೆಲ್ಲ ಕೇಳಿರ್ತೀರ. ಯಾವುದು ಅಂತ ಗೊತ್ತಾ? ಗಂಡ ಬೇರುಂಡ ಒಂದು ಕಾಲ್ಪನಿಕ ಹಕ್ಕಿ ಅದು. ಮೈಸೂರು ಸಂಸ್ಥಾನದ ಲೋಗೋ ಆಗಿತ್ತು. ಇವತ್ತಿಗೂ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಲೋಗೋ ಯಾವುದು ಕೇಳಿದ್ರೆ ನೀವು ನೋಡಿ, ಅದು ಗಂಡ ಬೇರುಂಡ ಪಕ್ಷಿ. ಇದಕ್ಕೆ ಕರ್ನಾಟಕದಲ್ಲಿ ಬಹಳ ಮಹತ್ವದ ಸ್ಥಾನ. ಯಾತಕ್ಕಂತಂದ್ರೆ ನಮ್ಮ ಮೈಸೂರು ಅರಸರ ಲಾಂಛನ ಈ ಗಂಡ ಬೇರುಂಡ ಪಕ್ಷಿ ಆಗಿತ್ತು. ಇಂಥದ್ದೊಂದು ಪಕ್ಷಿ ಇತ್ತೋ ನಮ್ಗೆ ಗೊತ್ತಿಲ್ಲ, ಆದ್ರೆ ಅದರ ಕಲ್ಪನೆ ತುಂಬಾ ಚೆನ್ನಾಗಿದೆ. ಒಂದು ಪಕ್ಷಿ, ಒಂದು ಹೊಟ್ಟೆ, ಎರಡು ಕೊಕ್ಕು. ಅದಕ್ಕೆ ಆ ಕಡೆ ಒಂದು ಬಾಯಿ, ಈ ಕಡೆ ಒಂದು ಬಾಯಿ, ಆ ಕಡೆ ಒಂದು ಕೊಕ್ಕು, ಈ ಕಡೆ ಒಂದು ಕೊಕ್ಕು. ಆದ್ರೆ ಎರಡು ಕೊಕ್ಕುಗಳು ಒಂದೇ ದೇಹದಲ್ಲಿ ಸೇರ್ತವೆ. ಅದಕ್ಕೆ ಎರಡೇ ಕಾಲು. ಎರಡು ಕಾಲಿನ, ಎರಡು ಕೊಕ್ಕಿನ, ಎರಡು ಬಾಯಿಯ ಒಂದು ಪಕ್ಷಿ, ಕಾಲ್ಪನಿಕ ಪಕ್ಷಿ ಈ ಗಂಡ ಬೇರುಂಡ. ಇದಿತ್ತೋ ಇಲ್ಲ ಪ್ರಶ್ನೆ ಅಲ್ಲ ನಮ್ಗೆ, ಅದು ಹೇಳುವಂತ ನೀತಿ ಬಹಳ ಮುಖ್ಯವಾದದ್ದು. ಈ ಒಂದು ಗಂಡ ಬೇರುಂಡ ಪಕ್ಷಿ ಪ್ರತಿ ದಿವಸ ಆಹಾರವನ್ನ ಹುಡುಕೊಂಡು ಹೋಗ್ತಾ ಇತ್ತಂತೆ. ನಮ್ಮ ಪಾರಿವಾಳಗಳು ಹೋಗ್ತಾವಲ್ಲ ಹಾಗೆ, ಅಥವಾ ನವಿಲುಗಳು ಹೋಗ್ತಾವಲ್ಲ ಹಾಗೆ ಗಂಡ ಬೇರುಂಡ ಆಹಾರವನ್ನ ಹುಡ್ಕೊಂಡು ಹೋಗ್ತಾ ಇತ್ತಂತೆ. ಒಂದು ಕೊಕ್ಕು ಕಾಳುಗಳು ಅದಕ್ಕೇನ್ ಸಿಗ್ತದೆ ಅದು ತಿಂತಾ ಇತ್ತು, ಇನ್ನೊಂದು ಕೊಕ್ಕು ಅದಕ್ಕೆ ಸಿಕ್ಕೋದನ್ನ ತಿಂತಾ ಇತ್ತು. ಗ್ರಾಚಾರಕ್ಕೆ ಒಂದ್ ದಿವಸ ಏನಾಯ್ತಂತೆ, ಬಲದ ಕೊಕ್ಕಿಗೆ ಬೇಕಾದಷ್ಟು ಹಣ್ಣು ಹಂಪಲುಗಳು ಕಾಳುಗಳು ಸಿಕ್ತು, ಎಡದ ಕೊಕ್ಕಿಗೆ ಏನು ಸಿಕ್ಲಿಲ್ಲ. ಎಡದ ಕೊಕ್ಕು ಕೇಳ್ಕೊಂತಂತೆ ಬಲದ ಕೊಕ್ಕನ್ನ, ಅಕ್ಕ ನನಗೂ ಒಂದ್ ಸ್ವಲ್ಪ ಕೊಡೆ, ನನಗೆ ಹಸುವಾಗ್ತಾ ಇದೆ ಅಂತ. ಆವಾಗ ಬಲದ ಕೊಕ್ಕು ಬಹಳ ಸ್ವಾರ್ಥದಿಂದ ಹಾಗೂ ಅಹಂಕಾರದಿಂದ ಹೇಳ್ತಂತೆ, ಹೋಗೆ ಹೋಗೆ, ನಿನ್ಗೆ ಯಾರು ಕೊಡ್ತಾರೆ, ನನಗೆ ಸಿಕ್ಕಿದೆ ನಾನು ಉಣ್ತೇನೆ. ನೆನಪಿರಿ, ಅವರಿಬ್ರು ಉಂಡ್ರೆ ಹೋಗೋದು ಒಂದೇ ಹೊಟ್ಟೆಗೆ. ಆದ್ರೂ ಬಲದ ಕೊಕ್ಕು ಬಹಳ ಅಹಂಕಾರದಿಂದ ಎಡದ ಕೊಕ್ಕಿಗೆ ಏನು ಸಿಕ್ಕದೆ ಹೋದಂಗೆ ತಾನೊಬ್ಳೆ ತಿಂತಂತೆ. ಆವಾಗ ಎಡದ ಕೊಕ್ಕಿಗೆ ತುಂಬಾ ಬೇಸರ ಆಯ್ತು, ಅವಮಾನ ಆಯ್ತು. ಛೇ, ನನ್ನ ಪಕ್ಕದ ಈ ಕೊಕ್ಕು ಈ ತರ ನನಗೆ ಅವಮಾನ ಮಾಡ್ತಲ್ಲ, ನನಗೇನು ಆಹಾರವನ್ನು ಕೊಡ್ಲಿಲ್ಲಲ್ಲ, ಒಂದು ದಿವಸಕ್ಕಾಗಿ ಕಾಯ್ತೇನೆ, ಸರಿ ಬುದ್ಧಿ ಕಲಿಸ್ತೇನೆ ಇದಕ್ಕೆ ಅಂತ ಅಂದ್ಕೊಡ್ತಂತೆ. ಹಾಗೆ ದಿನಗಳು ಉರುಳ್ತಾ ಇತ್ತು. ಒಂದು ದಿವಸ ಪಕ್ಷಿ ಹೀಗೆ ಆಹಾರ ಹುಡ್ಕೊಂಡು ಹೋಗುವಾಗ ಎಡ ಕೊಕ್ಕಿನ ಕಡೆಗೆ ಒಂದು ವಿಷಕಾರಿ ಹಣ್ಣು ಇತ್ತಂತೆ.
ಆಗ ಆ ಕೊಕ್ಕು ನಿರ್ಣಯ ಮಾಡ್ತು, ನನಗೆ ಆಹಾರ ಕೇಳಿದ್ರೆ ಕೊಡ್ಲಿಲ್ಲಲ್ಲ ಇದು, ಇವತ್ತಿಗೆ ಸರಿ ಬುದ್ಧಿ ಕಲಿಸ್ತೇನೆ, ಏನು ವಿಷಕಾರಿ ಹಣ್ಣನ್ನ ತಿಂತೇನೆ ಅಂತ ಗಾಬರಿಯಿಂದ ಆ ಕಡೆ ಹೋಯ್ತಂತೆ. ಆಗ ಬಲಕೊಕ್ಕು ಗಾಬರಿಯಾಗಿ, ಅಕ್ಕ ಅಕ್ಕ ದಯಮಾಡಿ ಆ ಹಣ್ಣನ್ನು ತಿನ್ಬೇಡ, ತಿಂದ್ರೆ ನೀನೊಬ್ಳೆ ಅಲ್ಲ ನಾನು ಸಾಯ್ತೀನಿ, ದಯಮಾಡಿ ಅದನ್ನ ತಿನ್ಬೇಡ ಅಂತ ಹೇಳ್ತಂತೆ. ಆವಾಗ ಎಡಕೊಕ್ಕು ಬಹಳ ಸೊಕ್ಕಿನಿಂದ, ಅವತ್ತು ನಾನ್ ಕೇಳಿದ್ರೆ ನೀನ್ ಕೊಟ್ಯಾ, ಇವತ್ ನಾನ್ ನಿನಗ್ ಕೊಡೋದಿಲ್ಲ, ನಾನೇ ತಿಂತೀನಿ, ನೀನ್ ಏನ್ ಮಾಡ್ತೀಯ ನೋಡೋಣ ಅಂತ ಹೇಳಿ ಇಡಿಯಾಗಿ ಆ ವಿಷದ ಹಣ್ಣನ್ನ ತಿಂದು ಬಿಡ್ತಂತೆ. ಇದರ ಪರಿಣಾಮವಾಗಿ ಏನಾಯ್ತು, ಮರುದಿವ್ಸ ಬೆಳಗ್ಗೆ ಆಗೋದ್ರೊಳಗೆ ಎರಡು ಕೊಕ್ಕಿನ ಒಂದು ಹೊಟ್ಟೆಯ ವಿಶಿಷ್ಟ ಪ್ರಾಣಿ ಸತ್ತೋಯ್ತು, ವಿಶಿಷ್ಟ ಪಕ್ಷಿ ಸತ್ತೋಯ್ತು. ಸ್ನೇಹಿತರೆ, ನಿಮಗೆಲ್ಲರಿಗೂ ನೆನಪು ಮಾಡೋದಿಷ್ಟೇ, ಈ ಎರಡು ಕೊಕ್ಕಿನ ಒಂದು ಹೊಟ್ಟೆಯ ಪಕ್ಷಿ ಅದು ಈ ಭಾರತ ದೇಶ. That is India, please remember. ನಮ್ಮಲ್ಲಿ ಅನೇಕ ಜನರು ಇರ್ಬೋದು, ಬೇರೆ ಬೇರೆ ಧರ್ಮಗಳಿರ್ಬೋದು, ಬೇರೆ ಬೇರೆ ಭಾಷೆಯವರು ಇರ್ಬೋದು, ಬೇರೆ ಬೇರೆ ಸಂಸ್ಕೃತಿಯವರು ಇರ್ಬೋದು, ಆದ್ರೆ ನಮ್ಮೆಲ್ಲರ ಹೊಟ್ಟೆ ಒಂದೇ, ನಮ್ಮೆಲ್ಲರ ದೇಹ ಒಂದೇ, ನಮ್ಮೆಲ್ಲರ ಉಸಿರು ಒಂದೇ. ಬೇರೆ ಬೇರೆ ಕೊಕ್ಕು ನಮ್ದಾಗಿದ್ರು ಒಂದೇ ದೇಹದವರು ನಾವು, ಒಂದೇ ಭಾರತೀಯರು ನಾವು ಅನ್ನುವಂಥ ನಂಬಿಕೆ, ಅನ್ನುವಂಥ ವಿಶ್ವಾಸ ನಮ್ಗೆಲ್ಲರಿಗೂ ಬೇಕು. ಆ ರೀತಿಯ ಪ್ರೀತಿಯಿಂದ ನಾವೆಲ್ಲ ಬದುಕಬೇಕು. ಅದನ್ ಬಿಟ್ಟು ಒಂದು ಕೊಕ್ಕನ್ನ ಇನ್ನೊಂದು ಕೊಕ್ಕು ನಂಬದೇ ಹೋದಂತ ಅಹಂಕಾರದಿಂದ ಅಸಡ್ಡೆ ಮಾಡುವಂತ ಪರಿಸ್ಥಿತಿ ಬಂದ್ರೆ ಇದರ ಪರಿಣಾಮ ಇಡೀ ಭಾರತ ಅನುಭವಿಸ್ತದೆ. ಅದಕ್ಕೆ ಅವಕಾಶವನ್ನ ನಾವು ವಿದ್ಯಾವಂತರು ಮಾಡಿಕೊಡಬಾರ್ದು. ಅದಕ್ಕಾಗಿ ನಾನು ಹೇಳುವಂತದ್ದಿಷ್ಟೇ, ಈ ಗಂಡ ಬೇರುಂಡದ ಕತೆ ನಮ್ಮಲ್ಲಿಯ, ಅದರಲ್ಲೂ ವಿದ್ಯಾವಂತರೇ ಈ ದೇಶದಲ್ಲಿ ಒಂದ್ಸಾರಿ ಹೇಳಿದ್ರು, ಸಾಕ್ಷರರು ರಾಕ್ಷಸರಾಗೋದು ಈ ದೇಶದ ಸಮಸ್ಯೆ ಅಂತ. ನಿಜವಾಗ್ಲೂ ಹೌದದು. ಸಾಕ್ಷರರು ಸಾಕ್ಷರರಾಗಿ ಉಳಿಬೇಕು, ಒಳ್ಳೆಯ ಸಂಸ್ಕೃತಿಯನ್ನ ಬೆಳೆಸ್ಕೊಳ್ಬೇಕು. ನೀವೆಲ್ಲ ಇಲ್ಲಿ ಪದವಿ ಪಡೆದು ಹೋದವರು, ನೀವೆಲ್ಲ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಹಾಗೂ ಅಮರಜ್ಯೋತಿ ಕಾಲೇಜಿನ ರಾಯಭಾರಿಗಳು. ಎಲ್ಲಿ ಹೋದರೂ ತಲೆ ಎತ್ತಿ ನಾನು ಅಮರಜ್ಯೋತಿ ಕಾಲೇಜಿನ ವಿದ್ಯಾರ್ಥಿ ಅಂತ ಜೀವನದುದ್ದಕ್ಕೂ ಹೇಳುವಂತ ಸ್ಥೈರ್ಯ ನಿಮಗೆ ಬರಬೇಕು. ನಾವು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಅಂತ ಹೇಳುವಂತ ಹೆಮ್ಮೆ ನಿಮಗೆ ಇರಬೇಕು.
You are the ambassadors of our university and Amar Jyothi College. ನಿಮ್ಮ ನಡವಳಿಕೆ ಸಮಾಜ ನಿಮ್ಮನ್ನ ಗುರುತಿಸುವ ಹಾಗೆ, ಓ ಇವರು, ಇವರ ವ್ಯಕ್ತಿತ್ವ ಅಂಥದ್ದು ಅಂತ ಎದ್ದು ಕಾಣುವ ಹಾಗೆ ನಿಮ್ಮ ನಡವಳಿಕೆಗಳು ಇರ್ಲಿ ಅಂತ ನಾನು ಆಶಿಸ್ತೀನಿ. ಕೊನೆಯಲ್ಲಿ ಒಂದು ಮಾತನ್ನ ಹೇಳ್ತೀನಿ. ನಮ್ಮ ವಿದ್ಯಾರ್ಥಿ ಮಿತ್ರರಿದ್ದಾರೆ, ಅನೇಕರಿದ್ದಾರೆ. You are what you communicate. ಇದನ್ನ ದಯಮಾಡಿ ನೆನಪಿನಲ್ಲಿ ಇಟ್ಕೊಳ್ಳಿ. You are what you communicate. ನೀವು ನಿಮ್ಮನ್ನ ಸಮಾಜ ಯಾವ ರೀತಿ ಗುರುತಿಸ್ತೀರಿ ಅಂತ ಗುರುತಿಸ್ತದೆ ಅಂತಂದ್ರೆ, ನೀವು ಯಾವ ರೀತಿ ತೋರಿಸ್ಕೊಳ್ತೀರೋ ಹಾಗೆ. ನೀವು ವಿದ್ಯಾವಂತರ ಹಾಗೆ ನಡೆದುಕೊಂಡ್ರೆ ನಿಮ್ಮನ್ನ ಗೌರವಿಸ್ತದೆ. ವಿನಯವಂತರಾಗಿ ನಡೆಸ್ಕೊಂಡ್ರೆ ನಿಮ್ಮನ್ನ ಸಮಾಜ ಗೌರವಿಸ್ತದೆ. ಬಿಟ್ಟು ಕುಡ್ಕೊಂಡು ರಸ್ತೆಯಲ್ಲಿ ಬೀಳುವ ಪರಿಸ್ಥಿತಿಯಲ್ಲಿ ನೀವಿದ್ರೆ ನಿಮ್ಮನ್ನ ಯಾರು ಗುರುತಿಸ್ತಾರೆ, ಯಾರು ಗೌರವಿಸ್ತಾರೆ? ನಿಮ್ಮ ಮನೆಯವರೇ ನಿಮ್ಗೆ ಗೌರವ ಕೊಡುವಂತ ಪರಿಸ್ಥಿತಿ ಇರೋದಿಲ್ಲ. ಅದಕ್ಕಾಗಿ ನೀವು ಸ್ವಾಭಿಮಾನಿಗಳಾಗಿ ನಿಮ್ಮ ಕಾಲ ಮೇಲೆ ನಿಲ್ಲುವಂತ, ಭವಿಷ್ಯದ ಬಗ್ಗೆ ಯಾವುದೇ ಆತಂಕ ಇಲ್ಲದೆ ಹೋದಂತ ಪರಿಸ್ಥಿತಿ ನಿಮ್ಮದಾಗ್ಲಿ, ಒಳ್ಳೆಯ ನಾಳೆಗಳು ನಿಮ್ಮದಾಗ್ಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.